ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ ಇವತ್ತಿನ ದಿನ ಪುಣ್ಯಕ್ಷೇತ್ರದ ಒಂದು ವಿಶೇಷವಾದಂಥ ಒಂದು ಕ್ಷೇತ್ರವನ್ನು ನೋಡ್ಕೊಂಬರೋಣ. ಆ ಒಂದು ಕ್ಷೇತ್ರದ ಒಂದು ದರ್ಶನವನ್ನು ಮಾಡ್ಕೊಂಡು ಬರೋಣ ಬರ್ರಿ. ಆ ಒಂದು ಪುಣ್ಯಕ್ಷೇತ್ರ ನೀವು ನೋಡ್ರಿ, ಇಲ್ಲಿ ವಿಡಿಯೋದೊಳಗೆ ನೋಡಾಕತ್ತೀರಿ. ಇದ್ರೊಳಗೆ ಸ್ವಲ್ಪ ನಿಮಗೆ ಮಾಹಿತಿ ಆಗಿರ್ಬೋದು. ಇದು ಹುಬ್ಬಳ್ಳಿ ನಗರದ ಪ್ರತಿಷ್ಠಿತ ಪುಣ್ಯಕ್ಷೇತ್ರ ಶ್ರೀ ಸಿದ್ಧಾರೂಢರ ಮಠ ನೋಡ್ರಿ. ಇದು ಇಲ್ಲಿ ಸಿದ್ಧಾರೂಢರ ಮಠ ಕಾಣಕತೈತಿ ನೋಡ್ರಿ. ಇಲ್ಲಿ ತೇರು ಜಾತ್ರೆ ಒಳಗೆ ಭಾಳ ವಿಜೃಂಭಣೆಯಿಂದ ಎಳೆಯುವಂಥ ತೇರು. ಇಲ್ಲಿ ತೇರಿನ ಒಂದು ಕೋಲಿ ಗುಡಿ ಹೊರಗಡೆನೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಗುಡಿ ಮುಂದೆ ಇರುವಂಥ ಆವರಣ. ಈ ಒಂದು ಕ್ಷೇತ್ರಕ್ಕೆ ಪ್ರತಿದಿನನೂ ಸಾವಿರಾರು ಜನ ದರ್ಶನ ಮಾಡ್ಕೊಂಡು ಹೋಗ್ತಾರ. ಅಂಥ ಒಂದು ದರ್ಶನವನ್ನು, ಅಂಥ ಒಂದು ಕ್ಷೇತ್ರದ ದರ್ಶನವನ್ನು ಮಾಡ್ಕೊಂಬರೋಣ, ಅಂಥ ಒಂದು ಗುಡಿ ದರ್ಶನ ಮಾಡ್ಕೊಂಬರೋಣ ನೋಡ್ರಿ. ಇಲ್ಲಿ ಕೈಲಾಸ ಮಂಟಪ ಅಂತ ಕಾಣಕತೈತಿ. ಈ ಒಂದು ಕೈಲಾಸ ಮಂಟಪದನ್ನ ಕಿತ್ತ ಮುಂಚೆ ಇಲ್ಲಿ ಗುಡಿಗಳು ಕಾಣಿಸ್ತಾವು. ಇದು ಗುಡಿ ಮುಂದೆ ಆವರಣದೊಳಗಿರುವಂಥ ಇದು ಬಯಲು ಜಾಗ ನೀವು ನೋಡಾಕತ್ತಿದ್ದು ನೋಡ್ರಿ. ಇಲ್ಲಿ ರೋಡ್ದಿಂದ ಅಲ್ಲೊಂದು ದ್ವಾರ ಬಾಗಿಲು ಕಾಣಿಸ್ತೈತಲ್ಲ, ದೊಡ್ಡ ಮೇನ್ ರೋಡ್ದಿಂದ ಬರುವಂಥ ಇದು ರಸ್ತೆ. ಆ ರಸ್ತೆ ಎದುರುಗಡೆನೆ ಇರುವಂಥದ್ದು ಇದು ಮೊದಲಿಗೆ ಕಾಣೋದು ಕೈಲಾಸ ಮಂಟಪ ನೋಡ್ರಿ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ವಿಶ್ರಾಂತಿ ಪಡಿಲಿಕ್ಕೆ ಒಳ್ಳೆ ಒಂದು ಉತ್ತಮವಾದ ಸ್ವಚ್ಛವಾದಂಥ ಒಂದು ಸ್ಥಳ. ಅಲ್ಲಲ್ಲೇ ಭಕ್ತರುಗಳು ಅದಾರ ನೋಡ್ರಿ. ನೋಡ್ರಿ, ಈ ಒಂದು ಕೈಲಾಸ ಮಂಟಪದ ಬಾಜುನ ಇರುವಂಥದ್ದು ಶ್ರೀ ಗುರುನಾಥರೂಢರ ಸಮಾಧಿ ಮಂದಿರ. ಇದರ ಪ್ರಕಾರ ಇವರ ಒಂದು ಗುರುಗಳಾಗಿರುವಂಥ ಈ ಭೂಮಂಡಲವನ್ನು, ಈ ಭೂಮಿಯನ್ನು ಭಾಳ ಪುಣ್ಯಕ್ಷೇತ್ರ, ಈ ಭೂಮಿಯನ್ನು ಭಾಳ ಭಕ್ತಿಮಯವಾಗಿ ಮಾಡಿರುವಂಥ ಪವಾಡ ಪುರುಷರಾಗಿರುವಂಥ ಶ್ರೀ ಸದ್ಗುರು ಸಿದ್ಧಾರೂಢರ ಒಂದು ಸಮಾಧಿ ಮಂದಿರ ಅದು ಇಲ್ಲೇ ಐತಿ. ಈ ಒಂದು ಮಠದೊಳಗೆ ವಿಶೇಷ ಪೂಜೆಗಳು ನಡೀತಾವು. ಆ ಒಂದು ವಿಶೇಷ ಪೂಜೆಗೆ ಭಕ್ತಾದಿಗಳಿಗೆ ಅನುಕೂಲ ಆಗುವ ಒಂದು ಉದ್ದೇಶಕ್ಕಾಗಿ ಆ ಒಂದು ಪೂಜೆಯ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಾರ ನೋಡ್ರಿ. ನೋಡ್ರಿ, ಇಲ್ಲಿ ಒಂದು ವಿಶೇಷ ಪೂಜೆಗಳ ಮಾಹಿತಿ ಇಲ್ಲೇ ಐತಿ. ಭಕ್ತಾದಿಗಳು ಪೂಜೆಯನ್ನು ಮಾಡಿಸ್ಬೇಕಾದ್ರೆ ಇಲ್ಲಿ ಮಾಹಿತಿ ತಗೋಬಹುದು. ಬರ್ರಿ, ಇದರ ಪ್ರಕಾರ ಶ್ರೀ ಸಿದ್ಧಾರೂಢರ ಒಂದು ಗದ್ದುಗೆ ದರ್ಶನ ಮಾಡ್ಕೊಂಬರೋಣ. ಮೊಟ್ಟ ಮೊದಲಿಗೆ ಶ್ರೀ ಸಿದ್ಧಾರೂಢರ ಒಂದು ಗದ್ದುಗೆ ದರ್ಶನ ಮಾಡ್ಕೊಳಕ ಹೋಗೋಣ ಬರ್ರಿ.
ನೋಡ್ರಿ, ಇಲ್ಲಿ ಭಕ್ತಾದಿಗಳ ಒಂದು ಯಾವ ರೀತಿ ಬಂದಾರ ನೋಡ್ರಿ, ಎಷ್ಟೊಂದು ಜನಸಾಗರ ಐತಿ. ಬರ್ರಿ, ಈ ಒಂದು ದೇವಾಲಯಕ್ಕೆ ಹೋಗ್ಬೇಕಾದ್ರೆ ಕಾಲ ಮೇಲೆ ನೀರು ಹಾಕೋಬೇಕು, ಕೈಕಾಲು ಮುಖ ತೊಳ್ಕೊಬೇಕು ಅನ್ನೋ ಒಂದು ಪದ್ಧತಿ, ಅದನ್ನು ಎಲ್ಲ ಭಕ್ತಾದಿಗಳು ಪಾಲಿಸಬೇಕು ನೋಡ್ರಿ. ಅಂಥ ಒಂದು ವ್ಯವಸ್ಥೆನೂ ಇಲ್ಲೇ ಐತಿ. ಗುಡಿ ಒಳಗಡೆ ಹೋಗಿ ಅಜ್ಜನವರ ಒಂದು ಆಶೀರ್ವಾದ, ಅವರ ಒಂದು ದರ್ಶನ ಮಾಡ್ಕೊಂಡ್ ಬರೋಣ, ಆಶೀರ್ವಾದ ಪಡ್ಕೊಂಬರೋಣ. ಗುಡಿ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಗುಡಿ ಎದುರುಗಡೆ ಮಾಲಗಂಬ ಐತಿ. ಆ ಒಂದು ಮಾಲಗಂಬದ ಒಂದು ವಿಶೇಷತೆ, ಅದಕ್ಕೆ ಬರೆದಿರುವಂಥ ಒಂದು ಅಕ್ಷರಗಳನ್ನು ಓದಬೇಕು. ಇದಕ್ಕೆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಇವು ಕಾಣಿಸ್ತಾವು. ಇದನ್ನ ನೋಡ್ರಿ, ನಾಮವೇದ ನೋಡ್ರಿ, ಮಾಲಗಂಬ. ಇದು ಶ್ರೀ ಸಿದ್ಧಾರೂಢರ ಸಮಾಧಿ ಮಂದಿರ ಎದುರುಗಡೆ ಇರುವಂಥದ್ದು ನೋಡ್ರಿ. ಯಜುರ್ವೇದ, ಅಹಂ ಬ್ರಹ್ಮಾಸ್ಮಿ, ಋಗ್ವೇದ, ಈ ಥರದ ಒಂದು ವೇದದ ಒಂದು ಸಾರಾಂಶ ಈ ಒಂದು ಮಂದಿರದೊಳಗೆ ತಿಳಿ ತಿಳಿಸ್ಯಾರ. ಬರ್ರಿ, ಆ ಒಂದು ದೇವಾಲಯದ ಒಳಗಡೆ ದರ್ಶನ ಮಾಡ್ಕೊಂಬರೋಣ. ನೋಡ್ರಿ, ಇಲ್ಲಿನೂ ಸಹ ಶ್ರೀ ಸಿದ್ಧಾರೂಢರ ಒಂದು ಮೂರ್ತಿ ಕಾಣಿಸ್ತೈತಿ. ಇಲ್ಲಿನೂ ಸಹ ಅವರ ಒಂದು ಮೂರ್ತಿ ಕಾಣಿಸ್ತೈತಿ ನೋಡ್ರಿ. ಎಲ್ಲೇ ನಿಂತರೂ ಸಹ ಈ ಸುಲಭವಾಗಿ ಎಲ್ಲರಿಗೆ ಕಾಣುವಂಥ ಒಂದು ಅದ್ಭುತ ಒಂದು ಕೆತ್ತನೆ, ಕಟ್ಟಡದ ಒಂದು ವಿಶೇಷತೆ ಮಾಡ್ಯಾರ. ಬರ್ರಿ, ಇನ್ನೂ ಆ ಒಂದು ದೇವಾಲಯದ ಒಳಗೆ ಹೋಗಿ ಆ ದೇವರ ಒಂದು ಆಶೀರ್ವಾದ ಮಾಡ್ಕೊಂಬರೋಣ, ಆಶೀರ್ವಾದ ಪಡ್ಕೊಂಬರೋಣ. ನೋಡ್ರಿ, ಈ ಒಂದು ಗುಡಿಯ ಹತ್ತಿರ ಇದರ ಬಾಜು ಇರುವಂಥ ಕೈಲಾಸ ಮಂಟಪ ಮತ್ತು ಗುರುನಾಥ ರೂಢರ ಒಂದು ಮಂದಿರ. ಅಲ್ಲಿ ಈ ಕಡೆ ಇರುವಂಥದ್ದು ಇಲ್ಲಿ ಕೆರೆ ಐತಿ. ಇಲ್ಲಿ ಅನ್ನಪ್ರಸಾದನು ಆ ಕಡೆನೇ ಐತಿ. ಬರ್ರಿ, ಇನ್ನೂ ಅಷ್ಟು ಹತ್ತಿರ ಹೋಗಿ ಆ ಒಂದು ಸಿದ್ಧಾರೂಢರ ಒಂದು ವಿಗ್ರಹ ನೋಡೋಣ, ಮೂರ್ತಿಯನ್ನು ನೋಡೋಣ, ಆ ಒಂದು ದೇವರ ದರ್ಶನ ಮಾಡ್ಕೊಂಬರೋಣ. ನೋಡ್ರಿ, ಇಲ್ಲಿ ಇನ್ನೂ ಇಷ್ಟು ಹತ್ತಿರ ಕಾಣಿಸ್ತೈತೆ ನೋಡ್ರಿ ಶ್ರೀ ಸಿದ್ಧಾರೂಢ ಅಜ್ಜನವರ ಮೂರ್ತಿ. ನೋಡ್ರಿ, ಇಲ್ಲಿರುವ ಸಂತರು, ಇಲ್ಲಿರುವ ಶರಣರು ಸದಾಕಾಲ ಆ ಒಂದು ದೇವರನ್ನ ಧ್ಯಾನಿಸುತ್ತಾ ಶ್ರೀ ಸಿದ್ಧಾರೂಢರ ಒಂದು ಗುಡಿಯೊಳಗೆ ಈ ರೀತಿ ಚಾಕ್ರ ಮಾ ಈ ರೀತಿ ಸೇವೆ ಸಲ್ಲಿಸ್ತಾ ಇರ್ತಾರ. ನೋಡ್ರಿ, ದೇವಾಲಯ ದರ್ಶನ ಮಾಡ್ಕೊಂಡ್ ಬಂದಿಂದ ದೇವರ ಒಂದು ಅಂಗಾರ, ದೇವರ ಒಂದು ಪ್ರಸಾದ ಇರ್ತೈತಿ. ಆ ಒಂದು ಪ್ರಸಾದದ ಇಲ್ಲಿ ಐತಿ ನೋಡ್ರಿ. ಭಕ್ತರು ಈ ರೀತಿಯಾಗಿ ಬಳಸುವ ಒಂದು ವಿಶಿಷ್ಟ ಆಚರಣೆ, ಒಂದು ವಿಶೇಷ ಪದ್ಧತಿ ಈ ರೀತಿ ಇರ್ತೈತಿ. ಯಾವುದೋ ಒಂದು ದೇವಾಲಯದೊಳಗೆ ಈ ರೀತಿ ಇರ್ತೈತಲ್ಲ, ಆ ಒಂದು ಪ್ರಸಾದಕ್ಕೆ, ಆ ಒಂದು ಅಂಗಾರಕ್ಕೆ ಭಾಳ ಮಹತ್ವ ಇರ್ತೈತಿ. ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳು ಆ ಒಂದು ದೇವರನ್ನ ಧ್ಯಾನಿಸುವಂಥ ವಿಶಿಷ್ಟ ಆಚರಣೆ ನೋಡ್ರಿ ಇಲ್ಲಿ ಯಾವ ರೀತಿ ಐತಿ ನೋಡ್ರಿ. ಎಲ್ಲ ಭಕ್ತರುಗಳು ಬಂದಂಥ ಎಲ್ಲ ಭಕ್ತರುಗಳು ಈ ರೀತಿ ಭಜನೆ, ಈ ರೀತಿ ನಾಮಸ್ಮರಣೆ ಮಾಡುವಂಥ ಒಂದು ವಿಶಿಷ್ಟ ಆಚರಣೆ ರೂಢಿ ಈ ಒಂದು ಮಂದಿರದೊಳಗೆ ಐತಿ. ಈ ರೀತಿಯಾಗಿ ವಿಶೇಷವಾಗಿ ದರ್ಶನ ಮಾಡುವಂಥ ಈ ದೇವಾಲಯ ಶ್ರೀ ಸಿದ್ಧಾರೂಢರ ಮಠ ಹುಬ್ಬಳ್ಳಿ. ಮುಂದಿನ ಒಂದು ಭಾಗದೊಳಗೆ ಈ ಒಂದು ದೇವಾಲಯದಲ್ಲಿ ಶ್ರೀ ಸಿದ್ಧಾರೂಢರ ಆರತಿ ಪೂಜೆ ಐತಿ. ಆ ಆ ಒಂದು ವಿಡಿಯೋವನ್ನು ಮುಂದಿನ ಭಾಗದಾಗ ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.